Welcome back to Cherry Vlogs Kannada. ನಾನು ಸರಸ್ವತಿ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮಾಡ್ತಾ ಇದ್ದೀನಿ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡೋದ್ರಿಂದ ನಾನು ಮಾಡೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರುತ್ತೆ ಅಂತ ಹೇಳ್ತಾ, ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇವತ್ತಿನ ಈ ವಿಡಿಯೋದಲ್ಲಿ ನಾಳೆನೇ “ಮಹಾಶಿವರಾತ್ರಿ” ಇರೋದ್ರಿಂದ ಈ ಒಂದು 365 ಬತ್ತಿ ದೀಪಾರಾಧನೆಯನ್ನು ಖಂಡಿತವಾಗ್ಲೂ ಎಲ್ಲರೂ ಮಾಡಲೇಬೇಕಾಗತ್ತೆ. ವರ್ಷದ 365 ದಿನಗಳು ಕೂಡ ನಾವು ಮನೆಯಲ್ಲಿ ಪೂಜೆಯನ್ನು ಮಾಡೋದಕ್ಕೆ ಆಗಿರೋದಿಲ್ಲ. ರೀಸನ್ ಅಂತ ಹೇಳಿದ್ರೆ ಮನೆಯಲ್ಲಿ ಹೆಣ್ಮಕ್ಳಿದ್ರೆ ಮಂತ್ಲಿ ಪ್ರಾಬ್ಲಮ್ಸ್ ಇರುತ್ತೆ, ಹಾಗೆ ಯಾರಾದರೂ ತೀರ್ಕೊಂಡಾಗ ನಮಗೆ ಸೂತಕ ಅಂತ ಇರುತ್ತೆ. ಸೊ ಅದರಿಂದ ನಮಗೆ ದೀಪಾರಾಧನೆಯನ್ನು ಮಾಡೋದಕ್ಕೆ ಆಗಿರೋದಿಲ್ಲ. ಅದಕ್ಕೋಸ್ಕರನೇ ಒಂದು ಕಾರ್ತಿಕ ಸೋಮವಾರದಲ್ಲಾಗಿರ್ಬೋದು ಅಥವಾ ಮಹಾಶಿವರಾತ್ರಿಯಲ್ಲಾಗಿರ್ಬೋದು ಈ 365 ಬತ್ತಿಯ ದೀಪಾರಾಧನೆ ತುಂಬ ವಿಶೇಷವಾಗಿರುವಂಥದ್ದು ಅಂತಲೇ ಹೇಳ್ಬೋದು. ಸೊ ಬನ್ನಿ ಈ ದೀಪಾರಾಧನೆಯನ್ನು ಯಾವ ರೀತಿ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಈ ದೀಪಾರಾಧನೆಯನ್ನು ಆದಷ್ಟು ದೇವಸ್ಥಾನದಲ್ಲಿ ಮಾಡುವಂಥದ್ದು ತುಂಬಾ ಒಳ್ಳೆಯದು. ಅದರಲ್ಲೂ “ಮಹಾಶಿವರಾತ್ರಿ” ನಾಳೆನೇ ಇರೋದ್ರಿಂದ ಈ ದೀಪಾರಾಧನೆ ಮಾಡೋದ್ರಿಂದ ತುಂಬಾ ಒಂದು ಫಲ ಸಿಗುತ್ತೆ ಅಂತಲೇ ಹೇಳ್ಬೋದು. ಸೊ ನೀವು ಈ ದೀಪಾರಾಧನೆ ಮಾಡೋದಕ್ಕೆ ಒಂದು ಅಡಿಕೆ ಪಟ್ಟೆ ತಟ್ಟೆನ ತೊಗೊಳ್ಳಿ, ಬೆಲ್ಲನ ತೊಗೊಳ್ಳಿ, ಹಾಗೆ ಎಲೆ ಅಡಿಕೆ, ಬಾಳೆಹಣ್ಣು ತೊಗೊಳ್ಳಿ, ಮತ್ತು ಅಕ್ಕಿ ಬೇಕಾಗತ್ತೆ. ಒಂದು ಅರ್ಧ ಕೆ ಜಿಯಿಂದ 1 ಕೆ ಜಿಯಷ್ಟು ಅಕ್ಕಿನ ತೊಗೊಳ್ಳಿ. ಈ ಮಾಘ ಮಾಸದಲ್ಲಿ ದಾನ ಮಾಡೋದು ತುಂಬಾ ಒಳ್ಳೆಯದು. ಸೊ ದೇವಸ್ಥಾನದಲ್ಲಿ ಕೂಡ ದಾನ ಕೊಟ್ಟಂಗೂ ಆಗುತ್ತೆ, ಅದನ್ನು ಅವರು ದೇವಸ್ಥಾನದವರು ಪ್ರಸಾದದ ರೀತಿಯಲ್ಲಿ ಕೂಡ ಅದನ್ನು ಪುನರ್ಬಳಕೆ ಮಾಡ್ತಾರೆ. ಸೊ ಇದಿಷ್ಟು ವಸ್ತುಗಳನ್ನ ತೊಗೊಂಡೋಗಿ ಯಾವುದೇ ರೀತಿ ಯಾರ ಹತ್ರನೂ ಕೂಡ ಒಂದು ಬೆಂಕಿ ಪೊಟ್ಟಣ ಆಗಲಿ ಏನನ್ನು ಕೂಡ ನೀವು ತೊಗೊಳ್ಬೇಡಿ. ಹಾಗೆ ಒಂದು ದೀಪನ ತೊಗೊಳ್ಳಿ, ಒಂದು ಮಣ್ಣಿನ ದೀಪ, ಆದಷ್ಟು ದೊಡ್ಡದಾಗಿರುವಂಥ ಮಣ್ಣಿನ ದೀಪನ ಒಂದಿನ ಮುಂಚೆನೇ ತೊಗೊಂಡು ಬಂದು ನೆನೆಸಿಟ್ಟು ನೀರಲ್ಲಿ ಅದನ್ನು ಕ್ಲೀನಾಗಿ ಒಣಗಿರೋ ಬಟ್ಟೆನಲ್ಲಿ ಒರೆಸಿ ದೀಪನ ರೆಡಿ ಮಾಡ್ಕೊಳ್ಳಿ. ಅರಿಶಿನ ಕುಂಕುಮದಿಂದ ಎಲ್ಲ ಅಲಂಕಾರನ ಮಾಡಿಕೊಂಡು ಅಡಿಕೆ ಪಟ್ಟೆಗೆ ಒಂದು ಅರ್ಧ ಕೆ ಜಿಯಷ್ಟು ಅಕ್ಕಿನ ಹಾಕ್ಕೊಳ್ಳಿ. ಹಾಗೆ ಒಂದೆರಡು ಬೆಲ್ಲದ ಅಚ್ಚು ಕೂಡ ಇಟ್ಕೊಳ್ಳಿ. ಹಾಗೆ ಎಲೆ ಅಡಿಕೆ, ಬಾಳೆಹಣ್ಣು, ತಾಂಬೂಲ ಸಮೇತ ನೀವು ದೀಪಾರಾಧನೆ ಮಾಡೋದು ಶಿವನ ದೇವಸ್ಥಾನದಲ್ಲಿ ತುಂಬಾ ಒಳ್ಳೆಯದು. ಸೊ ಏನಂದರೆ ನಿಮ್ಗೆ ಯಾರಾದರೂ ಕೊಡಬೇಕಾಗಿರೋ ಹಣ ಕೊಡ್ತಾ ಇಲ್ಲ ಅಂತ ಹೇಳಿದ್ರೆ ಸಾಲ ಬಾಧೆ ಅಥವಾ ನೀವು ತುಂಬ ಕಷ್ಟ ಅನುಭವಿಸ್ತಾ ಇದ್ದೀರಾ ಅದು ಹಣದಿಂದ, ಹಣಕ್ಕೋಸ್ಕರ ಅಂತ ಹೇಳಿದ್ರೆ ಈ ದೀಪಾರಾಧನೆ ಮಾಡೋದು ತುಂಬಾ ಒಳ್ಳೆಯದು. ಹಾಗೆ ಒಂದು ದೀಪ ಎಲ್ಲ ರೆಡಿ ಮಾಡ್ಕೊಂಡ್ಮೇಲೆ ಸ್ವಲ್ಪ ಅರಶಿನ, ಕುಂಕುಮ, ಅಕ್ಷತೆನ ಹಾಕ್ಕೊಳ್ಳಿ. ಈ ದೀಪಾರಾಧನೆಯನ್ನು ಎಳ್ಳೆಣ್ಣೆಯಿಂದ ಹಚ್ಚೋದು ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ತುಪ್ಪ ದೀಪನೂ ಕೂಡ ನೀವು ಹಚ್ಬೋದು. ತುಪ್ಪ ದೀಪ ಐಶ್ವರ್ಯ ತಂದು ಕೊಡುತ್ತೆ ಅಂತ ಎಲ್ಲರಿಗೂ ಗೊತ್ತೇ ಇದೆ. ಲಕ್ಷ್ಮಿಗೆ ತುಂಬಾ ಪ್ರಿಯವಾಗಿರುವಂಥದ್ದು. ಹಾಗೆ ಎಳ್ಳೆಣ್ಣೆ ಹಚ್ಚೋದ್ರಿಂದ ಸಾಲ ಬಾಧೆ ನಿವಾರಣೆ ಆಗುತ್ತೆ ಅಂತಲೇ ಹೇಳ್ಬೋದು. ಆ ದೀಪನ ಸ್ವಲ್ಪ ದೊಡ್ಡದು ತೊಗೊಂಡ್ರೆ ಅಟ್ಲೀಸ್ಟ್ ಒಂದು 2ರಿಂದ 3 ಅವರ್ ಆದರೂ ದೀಪ ಉರಿಲೇಬೇಕಾಗತ್ತೆ. ಹಾಗೆ ಬತ್ತಿಯನ್ನು ನೀವು ಸ್ವಲ್ಪ ಎಣ್ಣೆಯಲ್ಲಿ ನೆನೆಸಿಟ್ಟು ಹಚ್ಚೋದ್ರಿಂದ ದೀಪ ಕೂಡ ತುಂಬ ಹೊತ್ತು ಉರಿಯುತ್ತೆ. ಸೊ ನಾವು ಆವಾಗಲೇ ತೊಗೊಂಡೋಗಿ ಅಲ್ಲೇ ರೆಡಿ ಮಾಡಿ ಹಚ್ತೀವಿ ಅಂತ ಹೇಳಿದ್ರೆ ಆ ದೀಪ ಎಣ್ಣೆನಲ್ಲಿ ನೆಂದಿರೋದಿಲ್ಲ. ನೀವು ಹಚ್ಚಿದೊಂದು 5-10 ನಿಮಿಷಕ್ಕೆಲ್ಲ ಆರೇ ಹೋಗುತ್ತೆ. ಸೊ ನೀವು ಇದನ್ನು ಬತ್ತಿನ ಆದಷ್ಟು ಮನೆಯಲ್ಲೇ ಎಣ್ಣೆಯಲ್ಲಿ ನೆನೆಸಿಟ್ಟು ತೊಗೊಂಡು ಹೋಗಿ ಅಂತಲೇ ನಾನು ಹೇಳ್ತೀನಿ. ಸೊ ಎಣ್ಣೆ ಎಲ್ಲ ಹಾಕಿದ್ಮೇಲೆ ದೀಪಕ್ಕೆ ಬತ್ತಿನ ಇಟ್ಟು ಏನು ಹೂವು ತೊಗೊಂಡೋಗಿರ್ತೀವಿ ಎಲ್ಲ ಅಲಂಕಾರ ಮಾಡಿಕೊಂಡು ನೈವೇದ್ಯ ಕೂಡ ನೀವು ಬಾಳೆಹಣ್ಣ ಇಟ್ಟು ದೇವರಿಗೆ ಶಿವನಿಗೆ ಆರತಿಯನ್ನು ಮಾಡಬೇಕಾಗತ್ತೆ. ಹಾಗೆ ಇನ್ನು ಈ ದೀಪಾರಾಧನೆ ನೀವು ಸಾಯಂಕಾಲದ ಸಮಯದಲ್ಲಿ ಶಿವನ ದೇವಸ್ಥಾನಕ್ಕೆ ಹೋಗಿ ದೀಪಾರಾಧನೆ ಮಾಡೋದು ತುಂಬಾ ಒಳ್ಳೆಯದು. ಸೊ ಇದನ್ನು ಒಂದು ಊದ್ಗಡ್ಡಿ ಸಹಾಯದಿಂದ ದೀಪಾರಾಧನೆಯನ್ನು ಮಾಡಿ, ಯಾವುದೇ ಕಾರಣಕ್ಕೂ ಒಂದು ಬೆಂಕಿ ಪೊಟ್ಟಣದಿಂದ ಡೈರೆಕ್ಟಾಗಿ ದೀಪನ ಹಚ್ಚಕ್ಕೆ ಹೋಗಬೇಡಿ ಅಂತ ಹೇಳ್ತೀನಿ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದ್ರೆ ಆದಷ್ಟು ಶೇರ್ ಮಾಡಿ, ಎಲ್ಲರಿಗೂ ಕೂಡ ಶೇರ್ ಮಾಡಿ ಅಂತಲೇ ಕೇಳ್ಕೊಳ್ತೀನಿ. ಸೊ ಮತ್ತಷ್ಟು ಒಳ್ಳೆ ಕಂಟೆಂಟ್ಗಳ ಜೊತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.